Hi ಶಿವಣ್ಣಮ್ಮ, ಹಾಯ್ ಅತ್ಗೆ. ಮೊದಲಿಗೆ ನಿಮ್ಮಿಬ್ರಿಗೂ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಆ್ಯಂಡ್ ಮಮ್ಮ, congratulation for completing 40 years in this industry and more to come. ಇದು ಬಿಡು ಮಮ್ಮ, ಈ 40 ಇಯರ್ಸ್ ನಿಮಗೆ ಬರೀ ಬಿಗಿನಿಂಗ್ ಅಷ್ಟೇ. ಇನ್ನು ಮುಂದಕ್ಕೆ ಇನ್ನು ಬೇರೆ ಥರನೇ ಏನಾದ್ರು ಸಾಧನೆ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ. ಆ್ಯಂಡ್ ನೀವು ಮಾಡೇ ಮಾಡ್ತೀರಾ. And more than anything ನಾನು ನಿಮ್ಮ ಆ್ಯಕ್ಟಿಂಗಿಗಾಗಿರಲಿ, ಡ್ಯಾನ್ಸ್ಗಾಗಿರಲಿ, ಆ್ಯಂಡ್ ನಿಮ್ಮಲ್ಲಿರೋ ಎನರ್ಜಿಗಾಗಿರಲಿ ನಾನು ದೊಡ್ಡ ಫ್ಯಾನ್ ಮಮ್ಮ. ನಂಗೆ ಬಹಳ ಇಷ್ಟ. ನೀವು ಅಂದರೆ ತುಂಬ ಇಷ್ಟ ನನಗೆ. ಎಸ್ಪೆಷಲಿ ನಿಮ್ಮ ಆ್ಯಕ್ಟಿಂಗ್ ಆಗಿರಲಿ, ಎಲ್ಲದರಲ್ಲೂ ನಾನು ತುಂಬ ಅಡ್ಮೈರ್ ಮಾಡ್ತೀನಿ ನಿಮ್ಮನ್ನು. ಜಾಸ್ತಿ ಹೇಳ್ಕೊಂಡಿರಲಿಲ್ಲ, ಬಟ್ ಏನೋ ಇವತ್ತು ಹೇಳ್ಬೇಕನ್ನಿಸ್ತಾ ಇದೆ, ಹೇಳ್ತಾ ಇದ್ದೀನಿ. ನನಗೆ ಮೋಸ್ಟ್ ಫೇವ್ರೆಟ್ ಫಿಲ್ಮ್ಸ್ ಅಂದರೆ ಆನಂದ್, ಮನಮೆಚ್ಚಿದ ಹುಡುಗಿ, ಜೋಗಿ, ಓಮ್ ಆ್ಯಂಡ್ ಭೈರತಿ ರಣಗಲ್. ಮಫ್ತಿಲ್ ಕಾಣಿಸ್ಕೊಂಡಿರೋ ಭೈರತಿ ರಣಗಲ್ಲು ನಂಗೆ ಭಾಳ ಇಷ್ಟ. ಆ್ಯಂಡ್ ಟಗರು. ಎಲ್ಲದರಲ್ಲೂ ಏನೋ ಒಂದು ವಿಭಿನ್ನತೆ ಇದೆ ಮಮ್ಮ. ಒಂದೊಂದು ಫಿಲ್ಮಲ್ಲಿ ಒಂದೊಂದು ವೆರೈಟಿ ಮಾಡ್ತೀರಾ, ಒಂದೊಂದು ಮಜಾ ಇರುತ್ತೆ ನಿಮ್ಮ ಫಿಲ್ಮ್ಸ್ನ ನೋಡೋಕ್ಕೆ, ಭಾಳ ಖುಷಿ ಆಗುತ್ತೆ. ಆ್ಯಂಡ್ ಹೀಗೆ ರೀ ಮಮ್ಮ, ಇನ್ನೂ ಹಲವಾರು ವರ್ಷಗಳು, ಇನ್ನೂ ಹಲವಾರು ಸರ್ಪ್ರೈಸ್ ಸಕ್ಸಸ್ನ ಕೊಟ್ಟು, ಈ ಥರನೂ ಸರ್ಪ್ರೈಸ್ ಸಕ್ಸಸ್ ಕೊಡ್ಬೋದು ಅಂತ ತೋರಿಸ್ಕೊಡಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. All the very best, lots of love to ಮಮ್ಮ. Good luck, take care.